ಮಾಧ್ಯಮದವರಿಗೆ ಸ್ವಾಗತವನ್ನು ಮಾಡ್ತಾ, ನಾವಿವತ್ತು ಎಲ್ಲರ ಮನೆಯ ಕದವನ್ನು ತಟ್ಟಿ ಈಗ ಪತ್ರಕರ್ತ ಮಾಧ್ಯಮದವರ ಮುಂದೆ ಬಂದು ನಿಂತಿದ್ದೇವೆ. ಸುಮಾರು 50 ವರ್ಷಗಳಿಂದ ಸುಳ್ಯ ತಾಲೂಕಿನ ಬಾಳುಗೋಡು ಗ್ರಾಮದ ಬೆಟ್ಟುಮಕ್ಕಿ ಮತ್ತು ಗೋರ್ತಿಲ, ಹಾಗೆ ಕುನೇರಿ, ಪನ್ನೆ, ಮಿತ್ತಡ್ಕ, ಇಲ್ಲಿ ಸುಮಾರು 50 ಕುಟುಂಬಗಳು ವಾಸ್ತವ್ಯ ಇದ್ದವು. ಪರಿಶಿಷ್ಟ ಜಾತಿಯವರದೇ 50, ಇತರ ವರ್ಗದವರು ಕೂಡ 50ಕ್ಕಿಂತ ಜಾಸ್ತಿ ಕುಟುಂಬಗಳು ವಾಸ್ತವ್ಯ ಇದ್ದವು. ಅಲ್ಲಿ ಸರ್ಕಾರಿ ಜಾಗ ಇದ್ರೂ ಕೂಡ 94Cಗೆ ಅರ್ಜಿಯನ್ನು ನಾವು ಕೊಟ್ಟಿದ್ದೇವೆ. ಆದರೆ ಇಷ್ಟರ ತನಕ ಯಾರಿಗೂ 94C ವ್ಯವಸ್ಥೆ ಆಗಲಿಲ್ಲ, ಸರಿಯಾದ ಮಾರ್ಗದ ವ್ಯವಸ್ಥೆ ಆಗಲಿಲ್ಲ, ಮತ್ತೆ ಕರೆಂಟಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಯಾವುದು ಆಗಲಿಲ್ಲ. ನಾವು ಸುಮಾರು 15 ವರ್ಷಗಳ ಹಿಂದೆ ಗ್ರಾಮ ಪಂಚಾಯತ್, ಹರಿಹರ ಗ್ರಾಮ ಪಂಚಾಯತ್ನ ಎದುರು ಪ್ರತಿಭಟನೆಯನ್ನು ಮಾಡಿದ್ದೇವೆ, ಮನವಿಯನ್ನು ಕೊಟ್ಟಿದ್ದೇವೆ, DC ಅವರಿಗೆ ಕೊಟ್ಟಿದ್ದೇವೆ, ದಲಿತ ಕುಂದುಕೊರತೆ DC ಅವರ ಮೀಟಿಂಗ್ ಅಲ್ಲಿ ಕೊಟ್ಟಿದ್ದೇವೆ, ತಾಲೂಕಿನ ದಲಿತ ಕುಂದುಕೊರತೆ ಸಮಿತಿಯ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ನಡೆಯುವಂತಹ ಈ ಸಭೆಯಲ್ಲೂ ಮನವಿಯನ್ನು ಕೊಟ್ಟಿದ್ದೇವೆ. ಆದರೆ ಯಾವುದೇ ಪ್ರಯೋಜನ ಆಗಲಿಲ್ಲ. ಮುಂದಿನ ದಿನಗಳಲ್ಲಿ ನಾವು ಏನು ಮಾಡುವುದು ಅಂತೇಳಿ ಇತ್ತೀಚೆಗೆ ನಾವು ಮೀಟಿಂಗ್ ಅನ್ನು ಮಾಡಿ ಒಂದು ನಿರ್ಧಾರವನ್ನು ಮಾಡಿದ್ದೇವೆ. ಮನವಿಯನ್ನು ಎಲ್ರಿಗೂ ಕೊಡುವುದು ಇನ್ನೊಮ್ಮೆ, ಅನಂತರ ಮುಂದೆ ಬರುವಂತಹ ಚುನಾವಣೆಯನ್ನು ಆ ಏರಿಯಾದಲ್ಲಿ ಬಹಿಷ್ಕಾರ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ನಾವು ಮಾತನಾಡಿಕೊಂಡಿದ್ದೇವೆ, ಹಾಗೆ ಮಾಡುತ್ತೇವೆ. ಅಲ್ಲಿ ಇರತಕ್ಕಂಥವರು ಎಲ್ಲರೂ ಅತ್ಯಂತ ಬಡ ಜನರು ಇರುವುದು. ಆದ ಕಾರಣ ಸರಿಯಾದ ಮನೆಯನ್ನು ಕಟ್ಟಿಕೊಳ್ಳಲಿಕ್ಕೆ ವ್ಯವಸ್ಥೆ ಇಲ್ಲ. ಒಂದು 94C ಹಕ್ಕುಪತ್ರ ಆದ್ರೆ ಗ್ರಾಮ ಪಂಚಾಯತಿನಿಂದ, ಅಂದ್ರೆ ಸರ್ಕಾರದಿಂದ ಸಿಗುವಂತಹ ಮನೆಯನ್ನು ಕಟ್ಟಿಕೊಂಡು ವಾಸ್ತವ್ಯ ಇರಬಹುದು ಅಂತೇಳಿ ಎಲ್ಲರ ಒಂದು ಹುಮ್ಮನಸ್ಸಾಗಿದೆ. ಆದ ಕಾರಣ ಇಲ್ಲಿ ಪ್ರಾರಂಭಿಕವಾಗಿ ನಿಮಗೆ ಎಲ್ರಿಗೂ ನಾವು ಹೇಳುವುದೇನೆಂದ್ರೆ, ಮುಂದಿನ ಚುನಾವಣೆಯಲ್ಲಿ ನಾವು ಬಹಿಷ್ಕಾರವನ್ನು, ಚುನಾವಣೆ ಬಹಿಷ್ಕಾರವನ್ನು ಮಾಡುವಂತಹ ವ್ಯವಸ್ಥೆಯಲ್ಲಿ ಈಗಾಗಲೇ ನಾವು ಬ್ಯಾನರ್ ಕೂಡ ರೆಡಿ ಮಾಡಿದ್ದೇವೆ. ಅಳವಡಿಸಿ ಮುಂದಿನ ಚುನಾವಣೆಗೆ ಬಹಿಷ್ಕಾರವನ್ನು ಮಾಡ್ತೇವೆ. ಆದಷ್ಟು ಬೇಗ.
ಅಲ್ಲಿ ಅಂತ ಹೇಳಿದ್ರೆ
94C ಯಲ್ಲಿ ಹಕ್ಕುಪತ್ರ ಆದ್ರೂ ಕೊಡ್ಬೇಕು. ಎಲ್ಲರೂ ಹಾಕಿದ್ದೇವೆ.
94C ಅಲ್ಲಿ ಎಲ್ಲ ಅಪ್ಲಿಕೇಶನ್ ಹಾಕಿದ್ದೇವೆ. 4C ಅಲ್ಲಿ ಫಸ್ಟ್ ಯಾವ ಬಂತು ಆ ಸಮಯದಲ್ಲಿ ಎಲ್ಲರೂ ಅರ್ಜಿ ಹಾಕಿದ್ದಾರೆ. ಆದ್ರೆ ಇಷ್ಟರವರೆಗೆ ಅದನ್ನು ಎಲಿವರಿ ಮಾಡ್ಲಿಲ್ಲ. ಅದು
ಕ್ರಮದಲ್ಲಿಯೂ ಅರ್ಜಿಯನ್ನು ಕೊಟ್ಟಾಗಿದೆ.
ಹೌದು,
ಬೆಟ್ಟಮಕ್ಕಿ,
ಪುಣೇರಿ, ಬೆಟ್ಟುಮಕ್ಕಿ, ಪನ್ನೆ, ಗೊತ್ತಿಲ್ಲ.
ಮಿತ್ತಡ್ಕ, ಗೋರ್ತಿಲ ಅಷ್ಟು
ಇಲ್ಲ,
ಬಾಳುಗೋಡು ಗ್ರಾಮದಲ್ಲಿ.
ಗ್ರಾಮದಲ್ಲಿ ಒಂದೇ ಆಸುಪಾಸು ಇರುವುದು.
ಇಲ್ಲಿ ಈಗ ರೆಕಾರ್ಡ್ ಇಲ್ಲದ ಮನೆಗಳು
ಎಲ್ಲ ಇಲ್ಲ, 50 ಕುಟುಂಬಗಳು.
ಯಾವ ಮನೆಗಳು?
50 ಕುಟುಂಬದಲ್ಲಿ ಒಂದು 30 ಕುಟುಂಬಗಳಿಗೆ
30ಲ್ಲ, ಜಾಸ್ತಿ.
ಹಕ್ಕುಪತ್ರನೇ ಇಲ್ಲ.
ಇಲ್ಲ.
ಮತ್ತೆ ಸ್ಮಶಾನ, ಈಗ ಮೊನ್ನೆ ಅಲ್ಲಿ 2-3 ಒಂದೇ ದಿನ 2 ಜನ ಮೃತಪಟ್ಟಿದ್ರು. ಆದ್ರೆ ಅರಣ್ಯ ಇಲಾಖೆಯಲ್ಲಿ ಹೊತ್ತಿಸುವಾಗಿಲ್ಲ ಜಾಗದಲ್ಲಿ, ಅರಣ್ಯದವರು ಬಿಡುದಿಲ್ಲ. ಹಾಗಿರುವಾಗ ಅವರ ಮನೆಯಲ್ಲೇ ಪಕ್ಕ, ಅವರಿಗೆ ರೆಕಾರ್ಡ್ ಇಲ್ಲದಿದ್ರು ಕೂಡ ಅದೇ ಮನೆಯ ಪಕ್ಕ ಅಂಗಳದಲ್ಲಿ ಹೊತ್ತಿಸುವಂತ ಪರಿಸ್ಥಿತಿ ಆಗಿದೆ. ಸ್ಮಶಾನಕ್ಕೆ ಜಾಗ ಇಲ್ಲ. ಪಂಚಾಯತಿಯಲ್ಲಿ ಕೇಳಿದ್ರೆ ಹೇಳ್ತಾರೆ ಸ್ಮಶಾನಕ್ಕೆ ಜಾಗ ಕಾದಿರಿಸಿದ್ದೇವೆ ಅಂತ. ಆದ್ರೆ ಇಷ್ಟವರೆಗೆ ಅದರ ಗಡಿ ಗುರುತು ಮಾಡಿ ಅದಕ್ಕೆ ಯಾವುದು ಬೌಂಡ್ರಿ ಇಲ್ಲ, ಎಲ್ಲಿ ಅಂತಲೇ ಗೊತ್ತಿಲ್ಲ.
ಎಲ್ಲಿಂದಲೇ ಗೊತ್ತಿಲ್ಲ.
ಮತ್ತೆ ಇದನ್ನು ನಾವು ಪ್ರತಿ ಸಲ ಚುನಾವಣೆ ಸಮಯದಲ್ಲಿ ಚುನಾವಣೆಗೆ ಬರ್ತಾರೆ, ಅಧಿಕಾರಿಗಳು ಸಹ ಬರ್ತಾರೆ, ಅಲ್ಲಿ ನಾವು ಎಲ್ಲ ಸಭೆಗಳಲ್ಲಿ ಹೇಳಿದ್ದೇವೆ. ಆದ್ರೆ ಚುನಾವಣೆ ಬರುವ ಸಮಯದಲ್ಲಿ ಹೇಳ್ತಾರೆ ಈಗ ಚುನಾವಣೆ ಕಳೀಲಿ ಮತ್ತೆ ನಾವು ಮಾಡಿಕೊಡ್ತೇವೆ, ಈಗ ನೀತಿ ಸಂಹಿತೆ ಉಂಟು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ. ಅದಕ್ಕೋಸ್ಕರ ನಾವೀಗ ಒಂದು 3 ತಿಂಗಳು ಮುಂಚಿತವಾಗಿ, ಯಾಕೆಂತ ಹೇಳಿದ್ರೆ ಮತ್ತೆ ಹೇಳುವಾಗಿಲ್ಲ ಚುನಾವಣಾ ನೀತಿ ಸಂಹಿತೆ ಇದೆ ಮಾಡ್ಲಿಕ್ಕೆ ಆಗುದಿಲ್ಲ, ಈಗ ಅವಕಾಶ ಇದೆ ಮಾಡುದಾದ್ರೆ. ಈ ಸಲ ಅವರು ಮಾಡದಿದ್ರೆ ಪ್ರತಿ ಮನೆಯ ಎದುರು ಕೂಡ ಮತದಾನದ ಬಹಿಷ್ಕಾರದ ಬ್ಯಾನರ್ ಹಾಕ್ತೇವೆ. ಮತ್ತೆ ಬಾಳುಗೋಡು ಮತ್ತು ಹರಿಹರ ಎಲ್ಲಿ ಮೈನ್ಸ್ ಇದಿದೆ ಅಲ್ಲಿ ಕೂಡ ನಾವೀಗ ಬ್ಯಾನರ್ ಅನ್ನು ಹಾಕ್ತೇವೆ. ಯಾವುದೇ ಕಾರಣಕ್ಕೂ ಯಾವುದೇ ಆಮಿಷಕ್ಕೆ ಒಳಗಾಗದೆ ನಾವು ಮತದಾನ ಬಹಿಷ್ಕಾರ ಮಾಡುವುದು ಎಲ್ಲ ತೀರ್ಮಾನ ಮಾಡಿ ಆಗಿದೆ. ಮೂಲಭೂತ ಸೌಕರ್ಯ ನಮಗೆ ಸ್ಮಶಾನ, 94C, ಮತ್ತೆ ಕುಡಿಯುವ ನೀರು. ಕುಡಿಯುವ ನೀರು ಸಹ ಈಗ ಅಲ್ಲಿ ಸರಿಯಾದ ವ್ಯವಸ್ಥೆ ಇಲ್ಲ. ಜಿಲ್ಲಾ ಪಂಚಾಯತ್ ಒಂದು ಟ್ಯಾಂಕಿ ಆಗಿ ದೇವರಾಜ್ ಏನಕಲ್ ಅವರು ಇರುವಾಗ ಒಮ್ಮೆ ಟ್ಯಾಂಕಿ ಆಗಿತ್ತು. ಅದಕ್ಕೆ ಸರಿಯಾದ ಸಮರ್ಪಕ ನೀರು ಇಷ್ಟರವರೆಗೆ ಆಗ್ಲಿಲ್ಲ. ಎಲ್ಲ ಕಾಡಿನ ನೀರನ್ನೇ ಅವಲಂಬಿಸಿ ಇರುವುದು. ಆಗಿರುವ ಕುಡಿಯುವ ನೀರು ಮತ್ತೆ ಕೆಲವು ಕಡೆ ರಸ್ತೆ, ಈಗ ಪುಣೇರಿಯವರೆಗೆ ರಸ್ತೆ ಆಗಿದೆ. ಆದ್ರೆ ಮತ್ತೆ ಗೋರ್ತಿಲಾಗಿರ್ಬೋದು, ಮಿತ್ತಡ್ಕ, ಅಲ್ಲಿ ಎಲ್ಲಿಯೂ ಕೂಡ ಇದು ಕಾಂಕ್ರೀಟ್ ಆಗ್ಲಿ ರಸ್ತೆ ಆಗ್ಲಿಲ್ಲ. ಆಗಿರುವಾಗ ನಮಗೆ ಪ್ರತಿ ಸಲ ಚುನಾವಣಾ ಸಮಯದಲ್ಲಿ ಬರ್ತಾರೆ ಹೊರತು ಮತ್ತೆ ಯಾವ ಅಧಿಕಾರಿಗಳು ಇಷ್ಟವರೆಗೆ ಭೇಟಿ ಕೊಡ್ಲಿಲ್ಲ. ಚುನಾವಣೆಗೆ ಮುಂಚಿತವಾಗಿ ನಾವು ಮತದಾನ ಬಹಿಷ್ಕಾರ ತೀರ್ಮಾನ ಮಾಡಿ ಆಗಿದೆ. 94 ಸೆಡ್ ಅಂದ್ರೆ ಅಲ್ಲಿ ಒಂದು 6 ಎಕರೆ ಸರ್ಕಾರಿ ಜಾಗ ಇದೆ. ಈಗ ಈ ಬಡವರೆಲ್ಲ ಕೂತದ್ದು ಸರ್ಕಾರಿ ಜಾಗದಲ್ಲಿ. ತಾಲೂಕು ಪಂಚಾಯತಿಗೆ 2 ಎಕರೆ, ನಾವು ಪಂಚಾಯತ್ನವರಿಗೆ ಕೇಳುವಾಗ 2 ಎಕರೆ ತಾಲೂಕು ಪಂಚಾಯತಿಗೆ ಅದರಲ್ಲಿ ನಿವೇಶನಕ್ಕೆ ಅಂತ ಕಾದಿರಿಸಿದ್ದಾರೆ ಅಂತ ಹೇಳ್ತಾರೆ. ಆಗಿರುವಾಗ ಅದರಲ್ಲಿ ನೀವು ಕೂತಿದ್ದೀರಿ, ಅದಕ್ಕೆ 94 ಅಲ್ಲಿ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ನಮ್ಮ ಬೇಡಿಕೆ. ಅಲ್ಲಿ 6 ಎಕರೆ ಸ್ಥಳ ಖಾಲಿ ಸ್ಥಳ ಇದೆ. ತಾಲೂಕು ಪಂಚಾಯತ್ ಮೀಸಲಿಟ್ಟ 2 ಎಕರೆ ಸ್ಥಳವನ್ನು ಆ 6 ಎಕರೆಯಲ್ಲಿ ಎಲ್ಲಿಯಾದ್ರೂ ಕೊಡ್ಲಿ. ಇದು ಇವರು ಕೂತ ಜಾಗದಲ್ಲೇ ಆಗ್ಬೇಕು ಅಂತ ಹೇಳು. ಆ ಜಾಗವನ್ನು ಬೇರೆ ಗಡಿ ಗುರುತು ಮಾಡಿ ಕೊಡ್ಬೋದು, ಅಲ್ಲಿ ಸರ್ಕಾರಿ ಜಾಗ ಇದೆ ಅಲ್ಲ.
ಈಗ ಇವರು ಕೂತ ಜಾಗವನ್ನು ಇವರಿಗೆ ಮನೆ ಕಟ್ಟಿ ಕೃಷಿ, ಕೆಲವು ಕೃಷಿ ಮಾಡಿಕೊಂಡಿದ್ದಾರೆ, ಅವರಿಗೆ ಅದನ್ನೇ 94 ಅಲ್ಲಿ ಕೊಡ್ಬೋದು ಅಂತ ನಮ್ಮ ಕೊಡ್ಬೇಕು ಅಂತ ನಮ್ಮದೊಂದು ಇದು. ಅದಕ್ಕೆ ತಾಲೂಕು ಪಂಚಾಯತ್ ತಹಶೀಲ್ದಾರ್ ಇದ್ರು ಸಹ ನಾವು ಪ್ರತಿಭಟನೆ ಮಾಡಿದ್ದೇವೆ. ಗುಂಡರ್ಕ ಕಾಲೋನಿ ಮತ್ತು ಬಾಳುಗೋಡು ಎಲ್ಲ ಸೇರಿಕೊಂಡು ಮಾಡಿದ್ದೇವೆ. ಇವತ್ತು ಗುಂಡರ್ಕ ಕಾಲೋನಿಗೆ ಆಗಿದೆ, ಮೆಟ್ಟಿನಡ್ಕ 94 ಅಲ್ಲಿ ಎಲ್ಲ ಮೊನ್ನೆ ಹಕ್ಕುಪತ್ರ ಸಿಕ್ಕಿದೆ. ಈಗ ಬಾಳುಗೋಡು ಮಾತ್ರ ಬಾಕಿಯಾಗಿದೆ. ಹಾಗೆ ನಾವು ಹೇಳುವ 2 ಎಕರೆ ಸ್ಥಳವನ್ನು ಅಲ್ಲಿ ಸರ್ಕಾರಿ ಸ್ಥಳ ಇದೆ, ಅದಕ್ಕೆ ಬೇರೆ ಕಡೆ ಗಡಿ ಗುರುತು ಮಾಡಿ ಕೊಡ್ಲಿ, ಇವರು ಕೂತ ಜಾಗವನ್ನು ಇವರಿಗೆ ಕೊಡ್ಲಿ ಅಂತ ನಮ್ಮದು ಬೇಡಿಕೆ.
ಮನವಿ ಕೊಟ್ಟಿದ್ದೇವೆ.
ಮನವಿ ಕೊಟ್ಟಿದ್ದೇವೆ, ಅವರ ಪ್ರತಿಭಟನೆ ಮಾಡಿದ್ದೇವೆ. ಹೌದು, ಇಲ್ಲ ಮನವಿ ಇವತ್ತು ಕೊಡ್ತೇವೆ ನಾವು. ಮೊನ್ನೆ ಜಿಲ್ಲಾಧಿಕಾರಿಗೆ ಕೊಟ್ಟು ಬಂದಿದ್ದೇವೆ, AC ಅವರಿಗೆ ಕೊಟ್ಟು ಬಂದಿದ್ದೇವೆ. ಇವತ್ತು ನಾವೀಗ ತಹಶೀಲ್ದಾರಲ್ಲಿ ಸಹ ಹೋಗ್ತೇವೆ. ನಮಗೆ ಏನಾಗಿದ್ರು ಕೂಡ ಚುನಾವಣೆಗೆ ಮುಂಚಿತವಾಗಿ ಈ ಎಲ್ಲ ಆಗ್ಬೇಕು.
ವ್ಯವಸ್ಥೆ ಆಗಬೇಕು.
ಇಲ್ಲಿ ಎಷ್ಟು ಮನೆ ಉಂಟು? ಈ 90 ವರ್ಷಗಳಿಗೆ ಬಾಳುಗೋಡು
94 ಗಳಿಗೆ ಒಂದು 30 ಮನೆ ಉಂಟು ಬಾಕಿ.
ಜಾಸ್ತಿ ಇರ್ಬೋದು.
ಬಾಳುಗೋಡು ಅಂತ ಅಲ್ಲ, ಈಗ ಇತ್ತೀಚೆಗೆ ಆಗಿರೋದು.
ಅಲ್ಲ, ಮೊದಲು ಅಂತ ಹೇಳಿದ್ರೆ ಅರಣ್ಯ ಇಲಾಖೆಯಲ್ಲಿ ಸೈಡಲ್ಲಿ ಹೇಳದೆ ಇದು ಮಾಡ್ತಿದ್ರು, ದಫನ ಮಾಡ್ತಿದ್ರು.
ಒಂದು ಸೈಡಿಗೆ
ಇದೀಗ ಮೊನ್ನೆ ಹೇಳಿದ್ರು ಅರಣ್ಯ ಇಲಾಖೆಯವರು ಬಂದು ಇಲ್ಲಿ ಮಾಡಬಾರದು ಅಂತ, ಇದು ಅರಣ್ಯ ಜಾಗ, ಇದರಲ್ಲಿ ಮಾಡಬಾರದು. ಮತ್ತೆ ಅವರ ಮನೆ ಅಂಗಳದಲ್ಲಿ ಬೆಟ್ಟ ಮುಚ್ಚಿ ಯಶೋಧ ಅಂತ ಮೊನ್ನೆಬ್ರು ತೀರಿಕೊಂಡ್ರು ಹಾರ್ಟ್ ಅಟ್ಯಾಕ್ ಆಗಿ. ಈಗ ಅಲ್ಲಿ ಎಲ್ಲರ ಮನೆಯಲ್ಲಿ ಸಿರುವುದು ಅಷ್ಟೇ, 5-5 ಸೆನ್ಸ್ ಸ್ಥಳ, ಎಲ್ಲ ಮನೆಯಲ್ಲಿ ಸಹ ವಯಸ್ಸಾದವರು ಇದ್ದಾರೆ.
ಅಷ್ಟೇ, ಅದಕ್ಕೆ ಜಾಸ್ತಿ ಇಲ್ಲ. ಅಲ್ಲಿ 5 ಸೆನ್ಸ್ ಅಷ್ಟೇ ಇರುವುದು.
5-10 ಸೆನ್ಸ್ ಅಷ್ಟೇ.
ಅಷ್ಟೇ ಇರೋದು.
90% ಕೊಡ್ಲಿಕ್ಕೆ 1% ಸರ್.
ಹೌದು,
ಅದರ ಒಳಗೆ ಇದೆ.
ಒಳಗೆ ಇದೆ.
ಅದು ಮಾತ್ರ ಅಲ್ಲ, ಅವರ ಎಷ್ಟು ತುಂಬಾ ವರ್ಷ, ಎಷ್ಟು ವರ್ಷ ಇದ್ದಾರೆ?
40 ವರ್ಷದಿಂದ ಈ ತೆಂಗಿನ ಮರ, ಅಡಿಕೆ ಮರ ಹಾಕಿ ಕೃಷಿ ಮಾಡಿದವರು ಇದ್ದಾರೆ, ಪಾಪ ನೀರಿಲ್ಲದೆ
ಈಗ ಮುಂಡಡ್ಕದಲ್ಲಿ ಮಾಡ್ಲಿಕ್ಕೆ ಆಗುವಾಗ ಗುತ್ತಿಗಾರ ಗ್ರಾಮ ಪಂಚಾಯತ್ನವರು ನಿರ್ಣಯ ಮಾಡಿ ರಸ್ತೆ ಒಂದು ವ್ಯವಸ್ಥೆ ಮಾಡಿದ್ದಾರೆ.
ಮಾಡಿದ್ದಾರೆ.
ಅದೇ ರೀತಿ ನಿಮ್ಮ ಹರಿಹರಪುರದ ಗ್ರಾಮ ಪಂಚಾಯತ್
ಹರಿಹರ ಗ್ರಾಮ ಪಂಚಾಯತಿಯಲ್ಲಿ ಸಹ ನಿರ್ಣಯ ಮಾಡಿ ಕಳಿಸ್ಲಿಕ್ಕೆ ನಾವು ಅವತ್ತು ಪ್ರತಿಭಟನೆಯಲ್ಲಿ ಅವರು ಒಪ್ಪಿಕೊಂಡಿದ್ದಾರೆ. ಆದ್ರೆ ಇಷ್ಟವರೆಗೆ ಅದು ನಿರ್ಣಯ ಮಾಡಿ ನಾವು ಅದರಿಂದ ಮೇಲೆ ಕುಂದುಕೊರತೆ ಸಭೆ ನೀವು ಬಂದಿದ್ದೀರಿ ಪತ್ರಕರ್ತರು, ನಾವು ಎಷ್ಟೋ ಸಲ ಅದನ್ನು ಪ್ರಸ್ತಾವ ಮಾಡಿದ್ದೇವೆ ಬಾಳುಗೋಡಿದನ್ನು. ಆದ್ರೆ ಅದಕ್ಕೆ ಹರಿಹರದ ಪಂಚಾಯತ್ನವರು ಸಹ ಸರಿಯಾದ ಸಮರ್ಪಕವಾದ ಉತ್ತರ ನಮಗೆ ಇಷ್ಟವರೆಗೆ ಕೊಡ್ಲಿಲ್ಲ. ಅವ್ರು ಹೇಳ್ತಾರೆ ಸ್ಮಶಾನಕ್ಕೆ ಜಾಗೆ ಆಗಿದೆ ಅಂತ,
ಎಲ್ಲಿ ಇದೆ?
ಎಲ್ಲಿ ಅಂತೇಳಿ ಗೊತ್ತಿಲ್ಲ.
ಪುಣೇರಿಯಲ್ಲಿ ಉಂಟು ಅಂತ, ಪುಣೇರಿಯಲ್ಲಿ ಉಂಟು ಅಂತ ಈಗ ಅವರು ಹೇಳುವ ಪ್ರಕಾರ ಈ ಬಡವರು ಯಾರಿದ್ದಾರೆ ಮನೆ ಕಟ್ಟಿದ್ದಾರೆ, ವಾಸ್ತವ್ಯ ಜಾಗವನ್ನೇ ಅವರೀಗ ಸ್ಮಶಾನಕ್ಕೆ ಅಂತ ಮಾಡಿದ್ದಾರೆ ಅಂತ ಹೇಳುದು ನಮ್ಮ ಒಂದು ನಮಗೆ ಬಂದ ಮಾಹಿತಿ ಪ್ರಕಾರ.